ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ನಾಗಲಕ್ಷ್ಮೀ ಜಿ. ನಾನು ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಜೈನ ಧರ್ಮ ಅನ್ನುವಂಥ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕನ್ನಡ ಸಾಹಿತ್ಯ ಮತ್ತು ಜೈನ ಧರ್ಮ ಅನ್ನುವಂಥದ್ದು ಎರಡು ನಿಕಟವಾದ ಸಂಬಂಧವನ್ನು ಹೊಂದಿದೆ ಅಂತ ಹೇಳಿ ನಾವು ಹೇಳ್ಬೋದು. ಜೈನ ಧರ್ಮ ಅನ್ನೋದು ಕನ್ನಡ ಸಾಹಿತ್ಯದಲ್ಲಿ ಎಷ್ಟು ಮಟ್ಟಿಗೆ ಬೆರೆತು ಹೋಗಿದೆ ಅಂತ ಅಂದರೆ, ಕನ್ನಡ ಸಾಹಿತ್ಯದಲ್ಲಿ ಎಲ್ಲ ಸಾಹಿತಿಗಳು ಜೈನ ಧರ್ಮದ ಒಂದು ಕಾವ್ಯಗಳನ್ನು ಇಟ್ಟುಕೊಂಡು ಅಥವಾ ಸಾಹಿತ್ಯದ ಆಧಾರದ ಮೇಲೆ ಜೈನ ಧರ್ಮ ಪ್ರಸಾರವನ್ನು ಮಾಡ್ತಾ ಇರೋವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ವಿಭಾಗ ಮಾಡಿದಂಥವರಲ್ಲಿ ಕ ಆರ್ ನರಸಿಂಹಾಚಾರ್ಯರು, ಕವಿಚರಿತ್ರೆಕಾರರಾದಂತಹ ಆರ್ ನರಸಿಂಹಾಚಾರ್ಯರವರು ಮೂರು ವಿಭಾಗ ಕ್ರಮಗಳನ್ನು ಹೆಸರಿಸ್ತಾರೆ. ಒಂದು ಜೈನ ಧರ್ಮ, ಜೈನ ಯುಗ, ಕ್ರಿಸ್ತಶಕ ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗದವರೆಗೆ. ಹಾಗೆ ವೀರಶೈವ ಯುಗ ಹನ್ನೆರಡನೇ ಶತಮಾನದಿಂದ ಹದಿನೈದನೇ ಶತಮಾನದ ಮಧ್ಯಭಾಗದವರೆಗೆ ವಿಭಾಗಿಸ್ತಾರೆ. ಅದೇ ರೀತಿಯಾಗಿ ಬ್ರಾಹ್ಮಣ ಯುಗ ಅಂಥೇಳಿ ಮೂರು ವಿಭಾಗ ಕ್ರಮಗಳನ್ನು ಅವರು ಮಾಡ್ಕೊಂಡಿದ್ದಾರೆ. ಮತಧರ್ಮದ ಆಧಾರದ ಮೇಲೆ ಈ ಥರ ಸಾಹಿತ್ಯ ಚರಿ ಚರಿತ್ರೆಯನ್ನು, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ವಿಭಾಗ ಮಾಡಿಕೊಂಡು ಅದರಲ್ಲಿ ಜೈನ ಧರ್ಮಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟು ಸುಮಾರು ಹತ್ತನೇ ಶತಮಾನದಿಂದ ಹನ್ನ ಹನ್ನೆರಡನೇ ಶತಮಾನದವರೆಗೆ ಜೈನ ಧರ್ಮ ಯಾವ ರೀತಿಯಾಗಿ ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದೆ ಅನ್ನೋದನ್ನು ನಾವು ಅವರ ಕೃತಿಗಳ ಮೂಲಕ ಕಂಡ್ಕೋಬೋದು. ಪಂಪ, ರನ್ನ, ಚಾವುಂಡರಾಯ, ನಾಗವರ್ಮ ಮುಂತಾದವರೆಲ್ಲ ಜೈನ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಜೈನ ಧರ್ಮ ಅಂತ ಬಂದಾಗ ಜೈನ ಧರ್ಮದಲ್ಲಿ ಮೂರು ಪಂಗಡಗಳನ್ನು ನಾವು ಕಾಣ್ತೇವೆ. ಒಂದು ಶ್ವೇತಾಂಬರರು, ಎರಡನೇದಾಗಿ ದಿಗಂಬರರು, ಮೂರು ಯಾಪನೀಯ ಪಂಗಡ ಅಂಥೇಳಿ ಮೂರು ವಿಭಾಗ ಕ್ರಮಗಳನ್ನು ನಾವು ನೋಡ್ತಿದ್ದೀವಿ. ಶ್ವೇತಾಂಬರರು ಹೆಚ್ಚಿನದಾಗಿ ಉತ್ತರ ಭಾರತದಲ್ಲಿ ನಮಗೆ ಅವರು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಶ್ವೇತಾಂಬರರು ಅನ್ನೋದನ್ನು ನಾವು ಕಾಣ್ಬೋದಾಗಿದೆ. ಕರ್ನಾಟಕ, ದಕ್ಷಿಣ ಭಾರತ ಅಂತ ಬಂದರೆ ಹೆಚ್ಚಾಗಿ ನಾವು ದಿಗಂಬರ ಪಂಗಡವನ್ನು ಕಾಣ್ತೇವೆ. ಅದರಲ್ಲಿ ದಿಗ ದಿಗಂಬರರು ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಅವರು ಕೆಲವೊಂದು ಕೇಂದ್ರಗಳನ್ನು ಮಾಡಿಕೊಂಡು ಯಾವುದು ಅಂತಂದರೆ ಗುಲ್ಬರ್ಗಾದಲ್ಲಿ ಅಡಕಿ ಮತ್ತು ಸೇಡಮ್ಮು ಈ ಭಾಗಗಳಲ್ಲಿ ಹೆಚ್ಚಿನದಾಗಿ ನಾವು ದಿಗಂಬರ ಪಂಥವನ್ನು ಕಾಣ್ತೇವೆ. ಅದಾದಮೇಲೆ ಯಾಪನೀಯ ಪಂಗಡ, ಇವರು ಸ್ತ್ರೀಗೂ ಕೂಡ ಮೋಕ್ಷ ಇದೆ ಅಂತ ಹೇಳ್ಬಿಟ್ಟು ಮೂರನೇ ಪಂಗಡದವರು, ಜೈನ ಧರ್ಮದಲ್ಲಿರುವಂಥ ಮೂರನೇ ಪಂಗಡ ಸ್ತ್ರೀಯರಿಗೂ ಕೂಡ ಮೋಕ್ಷವನ್ನು ಇದೆ ಅಂತ ಹೇಳ್ಬಿಟ್ಟು ಅವರು ಗುರುತಿಸ್ತಿದ್ದಾರೆ. ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯದಲ್ಲಿ ಅದರಲ್ಲೂ ಹತ್ತನೇ ಶತಮಾನದಲ್ಲಿ ಪಂಪ ಪಂಪ್ ಪಂಪ ಬರೆದಂತಹ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ ಅವನೊಂದು ಲೌಕಿಕ ಮತ್ತು ಲೌಕಿಕ ಮತ್ತು ಒಂದು ಇನ್ನೊಂದು ಧಾರ್ಮಿಕ ಕೃತಿಯನ್ನು ಕೊಡ್ತಾನೆ. ಆದಿಪುರಾಣ ಅನ್ನುವಂಥ ಒಂದು ಜೈನ ಧರ್ಮದ ಕೃತಿಯನ್ನು ಅವನು ಬರೀತಾನೆ. ಅದರಲ್ಲೂ ಕೂಡ ಜೈನದ ಧರ್ಮದಲ್ಲಿರಂತಹ ಅದು ಅಹಿಂಸೆ ತತ್ವವನ್ನು ಅವನು ಹೇಳ್ತಾ ಹೋಗ್ತಾನೆ. ಜೊತೆಗೆ ಅಲ್ಲಿ ಜೈನ ಧರ್ಮ ಪ್ರಸಾರವನ್ನು ಕೂಡ ಕಾವ್ಯದ ಮೂಲಕ ತಾನು ಹೇಗೆ ಮಾಡಿದ್ದಾನೆ, ಬರೆದಿದ್ದಾನೆ ಅನ್ನೋದನ್ನು ನಾವು ಕಾಣ್ಬೋದಾಗಿದೆ. ಅವನು ಹಾಕೊಟ್ಟಂತಹ ಮಾರ್ಗದಲ್ಲಿಯೇ ನೆ ಮುಂದೆ ಬಂದಂಥ ಕವಿಗಳು ಕೂಡ ರನ್ನ ಇರ್ಬೋದು, ಚಾವುಂಡರಾಯ, ನಾಗ ನಾಗಚಂದ್ರ ಮುಂತಾದ ಕವಿಗಳೆಲ್ಲ ಜೈನ ಧರ್ಮದ ಜೈನ ಧರ್ಮದಲ್ಲಿ ಕಾವ್ಯಗಳನ್ನು ಬರೆದು ಸಾಹಿತ್ಯದ ಮೂಲಕನೇ ತನ್ನ ಕೊಡುಗೆಗಳನ್ನು ಕೊಟ್ಟಿರೋದನ್ನು ನಾವು ಕಾಣ್ಬೋದು. ಈಗ ಉತ್ತರ ಬ ಜೈನ ಧರ್ಮ ಅನ್ನೋದು ಉತ್ತರ ಭಾರತದಲ್ಲಿ ಇದ್ದಂತಹ ಇಪ್ಪತ್ನಾಲ್ಕು ತೀರ್ಥಂಕರ ಬಗ್ಗೆ ಹೇಳಿದ್ರು ಕೂಡ ಅದನ್ನು ಹೆಚ್ಚು ಪ್ರಚಾರ ಪಡಿಸಿದವರು ನಮ್ಮ ಕರ್ನಾಟಕ ಮತ್ತು ತಮಿಳುನಾಡು ಪ್ರದೇಶದಲ್ಲಿ ಕಣ್ ಕಾಣಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವರಲ್ಲಿ ಮುಖ್ಯವಾದವರು ಅಂತ ಅವರೇನು ಹೇಳಿದ್ರೆ ಕುಂದ ಕುಂದಾಚಾರ್ಯ, ಮೇಘನಂದಿ, ಸುಮಂತ ಭದ್ರ ಮೊದಲಾದವ್ರದನ್ನೆಲ್ಲ ನಾವು ಅವರು ಆಚಾರ್ಯಗಳ ಆಚಾರ್ಯರು ಅದನ್ನು ಪ್ರಸಾರ ಮಾಡಿರೋ ಧರ್ಮ ಪ್ರಸಾರ ಮಾಡಿರೋದನ್ನು ನಾವು ಕಾಣ್ಬೋದು. ಜೈನ ಧರ್ಮ ಸುಮಾರು ಹನ್ನೆರಡನೇ ಶತಮಾನದಷ್ಟೊತ್ತಿಗೆ ವಚನ ಯುಗದ ಒಂದು ಪ್ರಭಾವದಿಂದಾಗಿ ಅಥವಾ ವೀರಶೈವ ಯುಗದ ಒಂದು ಪ್ರಭಾವದಿಂದಾಗಿ ಅದು ಅವನತಿಯತ್ತ ಸಾಗ್ತು, ಅಥವಾ ಅಲ್ಲಿ ಜೈನ ಧರ್ಮದಲ್ಲಿದ್ದಂತಹ ಕಠಿಣವಾದಂತಹ ಆಚರಣೆಗಳು ಅದನ್ನು ಪಾಲಿಸೋಕ್ಕಾಗದೆ ಅಥವಾ ಜನಸಾಮಾನ್ಯರಿಗೆ ಅದು ಹೆಚ್ಚು ಕಠಿಣವಾಗಿರೋದ್ರಿಂದ ಆ ಧರ್ಮವನ್ನು ಪಾಲನೆ ಮಾಡೋದು, ಅನುಸರಿಸೋದು ಅಥವಾ ವೈದಿಕ ಧರ್ಮದ ಒಂದು ಆ ಮೂಢನಂಬಿಕೆ ಅದನ್ನೆಲ್ಲ ಇವರು ವಿರೋಧಿಸ್ತಾ ಬಂದಿರೋದು. ಕೊನೆಗೆ ಅದನ್ನು ಪಾಲಿಸೋದ್ರಲ್ಲಿ ಹೆಚ್ಚು ಅವರು ತೊಡಗಿಸ್ಕೊಳ್ಳಲ್ಲ ಜನಸಾಮಾನ್ಯರು ಅಂತ ಹೇಳಿಬಿಟ್ಟು ಕೊನೆಯಲ್ಲಿ ವೀರಶೈವ ಧರ್ಮ ಬಂದಿದ್ದರಿಂದ ಜೈನ ಧರ್ಮ ಅವನತಿಯತ್ತ ಹೋಗ್ತು ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ.